ನಮಸ್ಕಾರ ವೀಕ್ಷಕರೇ. Thank you for watching my videos and helping me, supporting me. ಹೀಗೆ ನೀವು ಸಪೋರ್ಟ್ ಮಾಡ್ತಾ ಇರೋದು ನಂಗೆ ಬಹಳ ಬಹಳ ಖುಷಿ ಆಗುತ್ತೆ. ಇವತ್ತಿನ ಟಾಪಿಕ್ ಏನು ಇವತ್ತಿನ ಟಾಪಿಕ್ ಏನು ಅಂದ್ರೆ ಸಣ್ಣ ಸಣ್ಣ ಬದಲಾವಣೆಗಳು. ನಾನು ಹೇಳುವ ಐದು ಬದಲಾವಣೆಗಳನ್ನ ನಿಮ್ ಲೈಫಲ್ಲಿ ತಂದ್ರೆ ನೀವು ಅಷ್ಟು ಆ, ಮುಂದೆ ಒಳ್ಳೆಯ ಫಲಿತಾಂಶಗಳನ್ನ ದೊಡ್ಡ ವಿಷಯದಲ್ಲಿ ಕಾಣ್ತಾ ಬರ್ತೀರಾ. ನಾವೆಲ್ಲರೂ ಸಾಧಿಸ್ಬೇಕು ಲೈಫಲ್ಲಿ, ನಾನು ಹಾಗಿರ್ಬೇಕು, ನಾನು ಇನ್ನ ದೊಡ್ಡ ವ್ಯಕ್ತಿ ಆಗ್ಬೇಕು ಅಂತ ಆಸೆ ಇಟ್ಕೊಂಡಿರ್ತೀವಿ. ಬಟ್ ನಿಮ್ಗೆ ಇದು ಗೊತ್ತಿರ್ಬೇಕಾಗುತ್ತೆ ಏನು ಅಂದ್ರೆ, you have to start with small changes in life. ನೀವು ಯಾವಾಗ ಚಿಕ್ಕ ಚಿಕ್ಕ ಬದಲಾವಣೆಗಳನ್ನ ನಿಮ್ ಲೈಫಲ್ಲಿ ತರ್ತೀರಾ, there you go, ನೀವು ಫ್ಯೂಚರ್ ನಲ್ಲಿ ದೊಡ್ಡ ವಿಷಯಗಳನ್ನ, ದೊಡ್ಡ ಸಾಧನೆಗಳನ್ನ ನೀವು ಮಾಡ್ತಾ ಬರ್ತೀರಾ. ಏನದು? ಯಾವ ಯಾವ ವಿಷಯಗಳು? ಐದು ವಿಷಯಗಳು. ಐದು ವಿಷಯಗಳನ್ನ ನಾನು ನಿಮ್ಗೆ ಎಕ್ಸ್ಪ್ಲೈನ್ ಮಾಡ್ತಾ ಬರ್ತೀನಿ. ಅಕಸ್ಮಾತ್ ನಿಮ್ ಚಾನೆಲ್ನ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೂ ನಿಮ್ಗೆ ಏನಾದ್ರೂ ಇಂಡಿವಿಜುವಲ್ ಕೌನ್ಸಿಲಿಂಗ್ ಬೇಕಿದೆ ಅಂದ್ರೆ you can go to my Facebook page. Facebook ಪೇಜ್ಗೆ ಹೋಗಿ, sunitha Rani psychologist ಅಂತ ನನ್ನ ಫೇಸ್ಬುಕ್ ಪೇಜ್ ಇದೆ. ಅಲ್ಲಿ ಹೋಗಿ ನೀವು ನನಗೆ ಫೋನ್ ಮಾಡಬೇಕಾಗತ್ತೆ, ಅಪಾಯಿಂಟ್ಮೆಂಟ್ ತಗೋಬೇಕಾಗತ್ತೆ. ಫೋನ್ ನಂಬರ್ ಅಲ್ಲಿ ನಾವು ಕೊಟ್ಟಿರ್ತೀವಿ ಹಾಗೂ ಅಡ್ರೆಸ್ ಕೂಡ ಇರುತ್ತೆ. So with an appointment you can take an individual counselling ಅಂತ ಹೇಳ್ತಾ ನಾನು ಇವತ್ತಿನ ಟಾಪಿಕ್ ಶುರು ಮಾಡ್ತೀನಿ. ಆ, ಏನದು? ಯಾವ ಯಾವ ಬದಲಾವಣೆಗಳು? ಪಾಯಿಂಟ್ ನಂಬರ್ ಒನ್, ನಾವು ಊಟಕ್ಕೆ ಬಹಳ ಬಹಳ ಬೆಲೆ ಕೊಡಬೇಕಾಗತ್ತೆ. ಊಟ ಮತ್ತು ಜಾಗ ಇವೆರಡು ಕನೆಕ್ಟೆಡ್. ಅಂದ್ರೆ ನಾವು ಮಾಡುವ ದೊಡ್ಡ ತಪ್ಪೇ ಇದು. ದಿನ ಶುರು ಮಾಡೋದೇ ಹಾಗೆ, ಹರಿಬರಿಲಿ ಶುರು ಮಾಡ್ತೀವಿ, ಕೂತ್ಕೊಂಡು ತಿನ್ನೋದಿಲ್ಲ. ಹಾಗೆ ಅಡಿಗೆ ಮನೆಗೆ ಹೋಗ್ತೀವಿ, ಏನ್ ಸಿಗುತ್ತೋ ಅದನ್ನ ಒಂದ್ ಪ್ಲೇಟ್ ಹಾಕೊಳ್ತೀವಿ, ಅಲ್ಲೇ ನಿಂತ್ಕೊಂಡು ತಿನ್ಬಿಟ್ಟು ವಾಶ್ ಬೇಸಿನ್ ಹಾಕಿ ಬಂದ್ಬಿಡ್ತೀವಿ. ಇದೇ ನಾವು ಮಾಡುವಂತ ದೊಡ್ಡ ತಪ್ಪು. ಯಾಕಂದ್ರೆ ನಮ್ಗೆ ಆ ದಿನದ ಆಹಾರ ದೇವರು ಕರುಣಿಸಿದ್ದಾರೆ. We are getting it in our life. ಅದಕ್ಕೆ ಒಂದು ನಮ್ಮ ಕಡೆಯಿಂದ ಗೌರವ ಕೊಡ್ಬೇಕಾಗತ್ತೆ. ಹಾಗೂ ಗೌರವ ಕೊಡೋದು ಇನ್ನೊಂದು ವಿಷಯ. ಇನ್ನೊಂದೇನಂದ್ರೆ, ನಾವು ಯಾವಾಗ ಕೂತ್ಕೊಂಡು ಆಹಾರನ ಸೇವಿಸ್ ಸೇವಿಸ್ತೀವಿ, ಒಂದು ಒಳ್ಳೆ ಜಾಗದಲ್ಲಿ ಕೂತ್ಕೊಂಡು ಆಹಾರನ ಸೇವಿಸೋದು, ನೀರು ಕುಡಿಯೋದು ಮಾಡ್ತೀವಿ, ನಮ್ಮ ಡೈಜೆಸ್ಟಿವ್ ಸಿಸ್ಟಮ್ಗೂ ಅದು ತುಂಬಾ ಹೆಲ್ಪ್ ಆಗುತ್ತೆ. ನಾವ್ ಯಾವಾಗ ಹರಿ ಬರಿಲ್ ತಿಂತಾ ಇರ್ತೀವಿ, ಅದು ಅರಗುವುದಿಲ್ಲ ಕರೆಕ್ಟ್ ಆಗಿ, ಹಾಗೂ ಬೇಕಾಗಿರೋ ಎನರ್ಜಿ ಕೂಡ ನಿಮ್ ಬಾಡಿಗೆ ಸಿಗೋದಿಲ್ಲ. ಅದರಿಂದ ಒಂದು ಫಿಫ್ಟೀನ್ ಮಿನಿಟ್ಸ್ ನೀವು ಏನೇ ಆಹಾರ ಸೇವಿಸ್ತಿರ್ಬೋದು, ಆ ಟೈಮ್ನ ಕೊಡ್ಬೇಕಾಗತ್ತೆ. ಮತ್ತು ಇವಾಗ ನೀವು ನೋಡಿರ್ಬೋದು, ಫಾಸ್ಟ್ ಫುಡ್ ಸೆಂಟರ್ ನಲ್ಲಂತೂ ನಿಂತ್ಕೊಂಡು ಅಲ್ಲೇ ತಿನ್ಕೊಂಡು ಹೋಗ್ತಾ ಇರೋದು, ಅದೇ ಆಗ್ಬಿಟ್ಟಿದೆ ಲೈಫ್ ಸ್ಟೈಲ್. ಸೊ ಆ ಒಂದು ಬದಲಾವಣೆನ ನಿಮ್ ಲೈಫಲ್ಲಿ ನೀವು ತರಬೇಕಾಗತ್ತೆ. You have to sit and eat at a right place ಅಂತ ಹೇಳ್ತೀನಿ. ಈ ಒಂದು ಬದಲಾವಣೆನ ದಿನನಿತ್ಯ ನೀವು ನೋಡ್ ಮಾಡ್ತಾ ಬನ್ನಿ. ಇದೆಲ್ಲ ನಿಮ್ಮ ಹೆಲ್ತ್ ಒಳ್ಳೇದಾಗುತ್ತೆ. ಹೆಲ್ತ್ ಇಂಪಾರ್ಟೆಂಟ್ ಇರುತ್ತೆ. ನಾವು ಯಾವಾಗ ಹೆಲ್ತಿ ಆಗಿರ್ತೀವಿ, ನಮ್ಮ ನಮ್ಮ ಎನರ್ಜಿ ಲೆವೆಲ್ ಅಷ್ಟೇ ಇನ್ಕ್ರೀಸ್ಡ್ ಆಗಿರುತ್ತೆ. ಅದೇ ನಾವು ಹೆಲ್ತ್ ಕರೆಕ್ಟ್ ಆಗಿ ನೋಡ್ಕೊಳ್ಳಿಲ್ಲ ಅಂದ್ರೆ ನಾವು ಅಷ್ಟು ನಾವು ನಮ್ಮ ಬೆಸ್ಟ್ ಕೊಡೋಕ್ ಆಗೋದಿಲ್ಲ. ಪಾಯಿಂಟ್ ನಂಬರ್ ಟೂ, ನಿಮ್ಮ ಲ್ಯಾಪ್ಟಾಪ್, ನಿಮ್ಮ ಫೋನ್, ನಿಮ್ಮ ಯಾವ ಯಾವ ಪರ್ಸನಲ್ ವಿಷಯಗಳಿರುತ್ತೆ, ಯಾವ ಯಾವ ಥಿಂಗ್ಸ್ ಇರುತ್ತೆ, ಅದನ್ನೆಲ್ಲ ನೀಟಾಗಿ ಇಟ್ಕೊಳ್ಳೋದು ಬಹಳ ಮುಖ್ಯ. ನೀವು ಒಂದು ಕ್ಯಾರಿ ಬ್ಯಾಗ್ ಯೂಸ್ ಮಾಡ್ತಾ ಇದ್ದೀರಾ, ನೀವು ಒಂದು ಬ್ಯಾಗ್ ಯೂಸ್ ಮಾಡ್ತಾ ಇದ್ದೀರಾ ರೆಗ್ಯುಲರ್ ಆಗಿ, ಅಥವಾ ನೀವೊಂದು ವಾಚ್, ಎಲ್ಲಾನು ನೀಟ್ ಅಂಡ್ ಕ್ಲೀನ್ ಆಗಿ ಇಟ್ಕೊಳ್ಬೇಕಾಗತ್ತೆ. ಅಕಸ್ಮಾತ್ ಏನಾದ್ರೂ ಲ್ಯಾಪ್ಟಾಪ್ the screen ಏನಾದ್ರೂ ಕ್ರ್ಯಾಕ್ ಆಗಿದ್ರೆ ಅಥವಾ ನಿಮ್ಮ ಫೋನ್ದು ಸ್ಕ್ರೀನ್ ಏನಾದ್ರೂ ಕ್ರ್ಯಾಕ್ ಆಗಿದೆ ಅಂದ್ರೆ ಈಗ ಅದೇ ಮಾಡ್ಬಿಡ್ತಾರೆ. ನಾನು ಒಬ್ಬೊಬ್ರು ಫೋನ್ ನೋಡ್ತೀನಿ, ಅದನ್ನ ನೋಡಕ್ಕೆ ಭಯ ಆಗ್ಬಿಡುತ್ತೆ, ಅಷ್ಟು ಕ್ರ್ಯಾಕ್ ಆಗಿರುತ್ತೆ ಅವ್ರ ಫ್ರಂಟ್ ಸ್ಕ್ರೀನ್. ಸೊ ನೀವು ಅದನ್ನ ಸ್ಕ್ರೀನ್ ಯಾವಾಗ ಹಾಳಾಗಿರುತ್ತೆ, ಒಂದ್ ರೀತಿಯಾಗಿ ಅದು ಒಂದ್ ಒಂದು ಬ್ಲಾಕೇಜ್ ಆಗುತ್ತೆ ನನ್ನ ಪ್ರಕಾರ. ಯಾಕಂದ್ರೆ ಸೈಕಲಾಜಿಕಲಿ it effects you. ನಮ್ಮ ಹಿರಿಯರು ಅದೇ ಹೇಳ್ತಾರಲ್ಲ, ಒಡೆದ ಗಾಜು ಆಮೇಲೆ ಚೂರು ಇಂಥದ್ನೆಲ್ಲ ಇಟ್ಕೋಬಾರ್ದು. ಗಾಜಿಗೆ ಸಂಬಂಧಪಟ್ಟ ವಿಷಯಗಳು ಅಂದ್ರೆ ಮಿರರ್ ಆಗಿರ್ಬೋದು, ಕನ್ನಡಿ, ಇದೆಲ್ಲ ಏನಾದ್ರೂ ಕ್ರ್ಯಾಕ್ ಆಗಿದ್ರೆ ಅದನ್ನ ರೀಪ್ಲೇಸ್ ಮಾಡೋದೇ ಅವ್ರು ಹೇಳ್ತಾ ಇದ್ ನಮ್ಮ ಹಿರಿಯರು. ಹಾಗೆ ನಿಮ್ಮ ಸ್ಕ್ರೀನ್ ಕೂಡ, ನಿಮ್ಮ ಫೋನ್ ಸ್ಕ್ರೀನ್ ಬಹಳ ಬಹಳ ಮುಖ್ಯ. ನೀಟಾಗಿ ಇಟ್ಕೊಳ್ಳಿ ಅದನ್ನ. ಮತ್ತು ಒಂದು ಒಂದು ಸ್ಪ್ರೇ ಹಾಕಿ, ನಿಮ್ಮ ಒಂದು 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 ಬಟ್ಟೆ ಇಟ್ಕೊಂಡು ಅದಕ್ಕೆ ಸ್ಪ್ರೇ ಹಾಕಿ ಅದನ್ನ ಒರೆಸುವುದು ಆನ್ ಎ ಡೈಲಿ ಬೇಸಿಸ್. ಒಂದು ದಿನದಲ್ಲಿ ಒಂದ್ಸಲ ನೀವು ಅದನ್ನ ಕ್ಲೀನ್ ಮಾಡಿದ್ರೆ ಅದು ಏನಂದ್ರೆ ನೀವು ಅದನ್ನ ಯೂಸ್ ಮಾಡ್ತಾ ಇರ್ತೀರಾ, ಅದರಲ್ಲೇ ಅಷ್ಟು ಜರ್ಮ್ಸ್ ಬ್ಯಾಕ್ಟೀರಿಯಾ ಇದೆ ಅಂದ್ರೆ ಅದು ನಿಮ್ಮ ಹೆಲ್ತ್ಗೆ ಎಫೆಕ್ಟ್ ಆಗುತ್ತೆ ಅಂತ ಹೇಳ್ತೀನಿ. ಸೊ ನೀವ್ ಯಾವಾಗ ನಿಮ್ಮ ಫೋನ್ ನ ರೆಗ್ಯುಲರ್ ಆಗಿ ಯೂಸ್ ಮಾಡ್ತಿರ್ತೀರಾ, ನಿಮ್ ಬ್ಯಾಗ್ ನ ರೆಗ್ಯುಲರ್ ಆಗಿ ಯೂಸ್ ಮಾಡ್ತೀರಾ, ಇಂಥದ್ನೆಲ್ಲ ನೀಟ್ ಅಂಡ್ ಕ್ಲೀನ್ ಆಗಿ ಟೈಡಿಯಾಗಿ ಇಟ್ಕೊಳ್ಳೋದು ಬಹಳ ಬಹಳ ಮುಖ್ಯ. ಮತ್ತು ಅದೊಂದು ಇಂಪ್ರೆಷನ್ ಸೆಟ್ ಮಾಡ್ತೀರಾ. ಜನ ನಿಮ್ನ ನೋಡಿದಾಗ, ನೀವು ಫೋನ್ ನಿಮ್ನ ಫೋನ್ ನೋಡಿದಾಗ ಏನಾಗುತ್ತೆ ಅಂದ್ರೆ, ನಿಮ್ ಫೋನ್ ಏನಾದ್ರೂ ಒಡೆದಿದ್ದು ಕ್ರ್ಯಾಕ್ ಆಗಿದ್ದಾಗ ಅವರು ಅವ್ರಿಗೆ ಅದು ಒಂದ್ ರೀತಿಯಾಗಿ ಇರಿಟೇಟ್ ಆಗಬಹುದು. ಎಲ್ಲರಿಗೂ ಆಗುತ್ತೋ ಇಲ್ವೋ, but it's an impression you're setting to another person ಅಂತ ಹೇಳ್ತೀನಿ. ಸೊ ಆದಷ್ಟು ನಿಮ್ಮ ಪರ್ಸನಲ್ ಥಿಂಗ್ಸ್ ನ ಒಂದು ಸಿಸ್ಟಮ್ಯಾಟಿಕ್ ಆಗಿ ಇಟ್ಕೊಳ್ಳೋದು ಬಹಳ ಬಹಳ ಇಂಪಾರ್ಟೆಂಟ್. ನೆಕ್ಸ್ಟ್ ಏನಂದ್ರೆ ಸೆಟಲ್ ಅಂಡ್ ಡಿಕ್ಲಟರ್ ಅಂತ ಹೇಳ್ತಾರೆ. ಮೂರನೇ ವಿಷಯ ಸೆಟಲ್ ಅಂಡ್ ಡಿಕ್ಲಟರ್. ಇದೇನಿದು ಸೆಟಲ್ ಅಂಡ್ ಡಿಕ್ಲಟರ್ ಅಂದ್ರೆ, ಇವಾಗ ಆನ್ ಡೈಲಿ ಬೇಸಿಸ್ ನಾವ್ ಎಷ್ಟೋ ನೆಗೆಟಿವ್ ಪೀಪಲ್ ನ ನೋಡ್ತಿರ್ತೀವಿ, ಎಷ್ಟೋ ನೆಗೆಟಿವ್ ಎಕ್ಸ್ಪೀರಿಯನ್ಸಸ್ ನ ನಾವು ಅನುಭವಿಸ್ತಿರ್ತೀವಿ. ಅದಕ್ಕೆ ನಾನು ಏನ್ ಹೇಳ್ತಾ ಇದ್ದೀನಿ, ನೀವು ಮಲಗುವ ಮುನ್ನ ಸೆಟಲ್ ಅಂದ್ರೆ ಕೂತ್ಕೊಳ್ಳಿ, ನಿಮ್ಮ ಬೆಡ್ ಮೇಲೆ ಕೂತ್ಕೊಂಡು ಡಿಕ್ಲಟರ್ ಮಾಡ್ಬೇಕಾಗತ್ತೆ. ಯಾವ್ಯಾವ ವಿಷಯ ನಿಮ್ಮ ಮನ್ಸಿಗೆ ಹೋಗಿದೆ, ಯಾವ ಯಾವ ವಿಷಯ ತುಂಬಾ ತಲೆನೋವು ಕೊಟ್ಟಿದೆ, ಅಥವಾ ನಿಮ್ ಬಾಸ್ ಏನಾದ್ರೂ ನಿಮ್ಮ ಹತ್ರ ಸರಿಯಾಗಿ ನಡ್ಕೊಳ್ಳಿಲ್ವಾ, ಅಥವಾ ನೀವೇ ಬೇರೆಯವ್ರ ಹತ್ರ ಸರಿಯಾಗಿ ನಡ್ಕೊಳ್ಳಿಲ್ವಾ, ಅಥವಾ ನಿಮ್ ತಪ್ಪೇನಾದ್ರು ಇತ್ತ ಒಂದು ಒಂದು ಆರ್ಗ್ಯುಮೆಂಟ್ ಅಲ್ಲಿ ಆ ದಿನದಲ್ಲಿ, ಇದನ್ನೆಲ್ಲ ನೀವು ಒಂದು ರಿಫ್ಲೆಕ್ಷನ್ ಮಾಡ್ಬೇಕಾಗುತ್ತೆ, ಕ್ವೆಶನ್ ಮಾಡ್ಕೋಬೇಕಾಗತ್ತೆ. ಹಾಗೂ ಈ ತಪ್ಪು ಯಾಕಾಯ್ತು ಅಂತ ಒಂದು ಅನಾಲಿಸಿಸ್ ಮಾಡ್ಕೋಬೇಕಾಗತ್ತೆ. ಆ ದಿನದಲ್ಲಿ ಏನಾದ್ರೂ ನಿಮ್ಮಲ್ಲಿ ತಪ್ಪಿದ್ರೆ, ಅಥವಾ ನೀವೇನಾದ್ರೂ ಒಬ್ರಿಗೆ ಹರ್ಟ್ ಮಾಡಿದ್ರೆ, ಅಥವಾ ಬೇರೆಯವ್ರು ನಿಮ್ಗೆ ಹರ್ಟ್ ಮಾಡಿದ್ರೆ, ಇದೆಲ್ಲ ಒಂದು ಅನಾಲಿಸಿಸ್ ಮಾಡ್ಕೊಂಡಾದ ನಂತರ ನೆಕ್ಸ್ಟ್ ಏನ್ ಮಾಡ್ಬೇಕು ಅನ್ನುವ ಒಂದು ಒಂದು ಡಿಸಿಷನ್ಗೆ ಬರ್ಬೇಕಾಗುತ್ತೆ. So this is called daily basis you have to settle and declutter everything which is related to your life. ಯಾವಾಗ ಇದನ್ನ ನೀವು ರೆಗ್ಯುಲರ್ ಆಗಿ ಮಾಡ್ತೀರಾ, ನಿಮ್ಗೆ ಸ್ಟ್ರೆಸ್ ಬರೋದಿಲ್ಲ, ಹಾಗೂ ಡಿಪ್ರೆಷನ್ ಅನ್ನುವಂತ ಒಂದು ಮೆಂಟಲ್ ಇಲ್ನೆಸ್ ಎಲ್ಲ ನಿಮ್ಮ ನಿಮ್ಮ ಲೈಫ್ ಇಂದ ದೂರನೇ ಇರುತ್ತೆ ಅಂತ ಹೇಳ್ಬೋದು. ನಾವ್ ಯಾವಾಗ ದಿನನಿತ್ಯ ಇದನ್ನ ಮಾಡದೆ ಅದನ್ನೇ ತುಂಬಾ ಮನಸ್ಸಿನಲ್ಲಿ ಇಟ್ಕೊಂಡು ಅದ್ರ ಬಗ್ಗೆನೇ ತುಂಬಾ ಮಾತಾಡ್ಕೊಂಡು ಯೋಚನೆ ಮಾಡ್ತಾ ಇದ್ರೆ, you are not decluttering, but you are just building the problems in your life. So ಆ ದಿನದಲ್ಲಿ ಮಲಗುವ ಮುನ್ನ ರಾತ್ರಿ ಕೂತ್ಕೊಂಡು ಏನೇನಾಯ್ತು, just introspect that particular day ಅಂತ ಹೇಳ್ತೀನಿ. ಇದು ಮೂರನೇ ಪಾಯಿಂಟ್. ನಾಲ್ಕನೇ ಪಾಯಿಂಟ್ ಏನಂದ್ರೆ, ಬಿಫೋರ್ you sleep, ನೀವು ಮಲಗುವ ಮುನ್ನ ಯಾವ ವಿಷಯ ಮಾಡ್ಬೇಕಾಗತ್ತೆ ಅಂದ್ರೆ ಫರ್ಗಿವ್ನೆಸ್. ಹೌದು, ಕ್ಷಮಿಸ್ಬೇಕಾಗತ್ತೆ. ನಿಮಗೆ ಆ ದಿನದಲ್ಲಿ ಯಾರೋ ಹರ್ಟ್ ಮಾಡಿರ್ತಾರೆ ಅಥವಾ ನೀವೇ ಯಾರಿಗೋ ಹರ್ಟ್ ಮಾಡಿರ್ತೀರ. ಒಂದೊಂದ್ಸಲ ನೀವ್ ಏನೇನು ಅನ್ಕೊಂಡಿರ್ತೀರಾ ಮಾಡಕ್ಕೆ, ಮಾಡಕ್ ಆಗಿ ಆಗದೆ ಇರ್ಬೋದು. ಅದನ್ನು ನೀವು ನಿಮ್ಮನ್ನ ನೀವು ಫರ್ಗಿವ್ ಮಾಡ್ಬೇಕಾಗತ್ತೆ, ನಿಮ್ಮನ್ನ ನೀವು ಕ್ಷಮಿಸ್ಬೇಕಾಗತ್ತೆ. ಇವಾಗ ನೀವೊಂದು ಟಾರ್ಗೆಟ್ ಇಟ್ಕೊಂಡಿರ್ತೀರಾ, ಆ ದಿನದಲ್ಲಿ ಇದನ್ನೆಲ್ಲ ನಾನು ಮಾಡ್ಬೇಕು ಅಂತ, ಬಟ್ ಆಗಿರೋದಿಲ್ಲ. ಯಾಕಂದ್ರೆ ಎಷ್ಟೋ ಬೇರೆ ವಿಷಯಗಳಿರುತ್ತೆ, ಯಾರೋ ಬಂದಿರ್ತಾರೆ, ಅದನ್ನ ನಿಮ್ಗೆ ಒಂದ್ ಕಂಪ್ಲೀಟ್ ಮಾಡಕ್ ಆಗದೆ ಇರ್ಬೋದು ಟಾಸ್ಕ್. ಸೊ ನೀವು ನಿರಾಶೆ ಮಾಡ್ಕೊಂಡು ನಿಮ್ಮನ್ನ ನೀವೇ ಬೈಕೊಳ್ಳೋ ಬದಲು, ಅಯ್ಯೋ ಎಂತ ಅವನು, ನಾನು ಒಂದ್ ಚಿಕ್ಕ ಕೆಲಸನೂ ಮಾಡ್ಲಾರೆ ಅಂತ ಹೇಳ್ಕೊಳ್ಳೋ ಬದಲು you have to ಕ್ಷಮಿಸ್ಬೇಕಂದ್ರೆ you have to forgive yourself. ಆಯ್ತು, ಹೀಗಾಯ್ತು, ಪರವಾಗಿಲ್ಲ, ನಾಳೆನೂ ಇದೆ, ನಾಳೆನೂ ಈ ಕೆಲಸನ ನಾನು ಮಾಡಬಹುದು, ಏನು ಆಗೋಗೋದಿಲ್ಲ ಅಂತ ಒಂದು ಸಮಾಧಾನ ನಿಮಗ್ ನೀವು ಕೊಟ್ಕೋಬೇಕಾಗತ್ತೆ. ಒಂದೊಂದ್ಸಲ ಬೇರೆಯವ್ರು ನಿಮ್ನ ಹರ್ಟ್ ಮಾಡಿದ್ರು ಮಾಡಿರ್ತಾರೆ, ಅಥವಾ ನೀವೇ ಬೇರೆಯವ್ರನ್ನ ಹರ್ಟ್ ಮಾಡಿರ್ತಾರೆ, ಮಾಡಿರಬಹುದು. ಸೊ ಫೈನಲ್ ಆಗಿ ಆನ್ ಅ ಡೈಲಿ ಬೇಸಿಸ್ ನೀವೊಂದು ಒಂದು let go ಫೀಲ್ಗೆ ಬರ್ಬೇಕಾಗತ್ತೆ. ಬೇರೆ ಬೇರೆ ನೆಗೆಟಿವ್ ವಿಷಯಗಳನ್ನ ಮನ್ ಮೈಂಡ್ ಹಾಕೊಂಡು ನಿಮ್ಮ ಮನಸ್ಸಿಗೆ ಇನ್ನ ನೋವು ತರೋದ್ರ ಬದಲು, ಓಕೆ ಹಿಂಗ್ ನಡೀತು, that's fine and I'll be all right ಅನ್ನುವಂಥ ಸಮಾಧಾನದ ಒಂದು ಮಾತುಗಳನ್ನ ನಿಮಗ್ ನೀವು ಮಾತಾಡ್ಕೊಂಡು ನಿಮ್ಮ ವಿಷಯಗಳನ್ನ ಅಷ್ಟು ಗೌರವಿಸ್ಬೇಕಾಗತ್ತೆ, ಪ್ರೀತಿಸ್ಬೇಕಾಗತ್ತೆ. ನಿಮ್ಮನ್ನ ನೀವು ಪ್ರೀತಿಸಿ, ನಿಮ್ಮನ್ನ ನೀವು ಒಂದು ಫಸ್ಟ್ ಪ್ರಿಯಾರಿಟಿ ಲಿಸ್ಟ್ ನಲ್ಲಿ ಹಾಕೊಳ್ಳಿ ಅಂತ ಹೇಳ್ತೀನಿ. ಸೊ ಯಾವಾಗ ಇದನ್ನ ನೀವು ಡೈಲಿ ಬೇಸಿಸ್ ಮಾಡ್ತಾ ಬರ್ತೀರಿ, you can see a better version of yourself ಅಂತ ಹೇಳ್ತೀನಿ. ಲಾಸ್ಟ್ ವಿಷಯ ಏನು ನೀವು ಮಾಡ್ಬೇಕಾಗತ್ತೆ ಅಂದ್ರೆ ಸ್ಕಿನ್ ಅಂಡ್ ಹೇರ್. ಇದು ತುಂಬಾ ಇಂಪಾರ್ಟೆಂಟ್ ನಮ್ಮ ನಮ್ಮ ಒಂದು ಹೆಲ್ತ್ಗೆ ಅಂತಾನೆ ಇರ್ಬೋದು ಅಥವಾ ನಮ್ಮ ಒಂದು ನಮ್ಮ ಒಂದು ಪರ್ಸನಾಲಿಟಿಗೆ ಆಗಿರ್ಬೋದು. ಆ, ನಮ್ಮ ಕೂದಲು ಮತ್ತು ನಮ್ಮ ಸ್ಕಿನ್ ಎರಡು ಬಹಳ ಬಹಳ ಇಂಪಾರ್ಟೆಂಟ್ ಆಗುತ್ತೆ. To take care of it very well. ಈಗ ವಿಂಟರ್ ಬಂದಾಗ ನಿಮ್ಮ ಸ್ಕಿನ್ ಮತ್ತು ಹೇರ್ ಕೇರ್ ಬೇರೆ ರೀತಿಯಾಗಿರುತ್ತೆ. ಸಮ್ಮರ್ ಬಂದಾಗ ನಿಮ್ಮ ಸ್ಕಿನ್ ಮತ್ತು ಹೇರ್ ಕೇರ್ ಕೂಡ ಬೇರೆ ರೀತಿಯಾಗಿ ಇರಬೇಕಾಗತ್ತೆ. ಸೊ ನಾವು ಸಮ್ಮರ್ ನಲ್ಲಿ ತುಂಬಾ ಸ್ವೆಟ್ ಆಗ್ತಿರ್ತೀವಿ. ಅದರಿಂದ ಏನಾಗುತ್ತೆ, ಸ್ಕಿನ್ ಸ್ವಲ್ಪ ಡ್ಯಾಮೇಜ್ ಆಗ್ಬೋದು ಹಾಗೂ ಹೇರ್ ಕೂಡ ತುಂಬಾ ಡ್ರೈ ಆಗ್ಬೋದು. ಅದರಿಂದ ಅದಕ್ಕೆ ಆ ಕಾಲಕ್ಕೆ ತಕ್ಕ ಆದ ತಕ್ಕನಾದ ಒಂದು ಪ್ರಾಡಕ್ಟ್ಸ್ ನ ಯೂಸ್ ಮಾಡುವುದು, ನರಿಶ್ ಮಾಡುವುದು. ಸಮ್ಮರ್ ಬಂದಿದೆ ಇವಾಗ, ನಿಮ್ಮ ಕೂದಲನ್ನ ಆದಷ್ಟು ನರಿಶ್ಡ್ ಆಗಿ ಇಟ್ಕೊಳ್ಳಿ ಹಾಗೂ ಡ್ರೈ ಆಗಿದ್ದಾಗ ಅದಕ್ಕೊಂದು ಒಳ್ಳೆಯ ಹೇರ್ ಒಂದು ಪ್ಯಾಕ್ ಯೂಸ್ ಮಾಡಿ, ಫೇಸ್ ಪ್ಯಾಕ್ ಯೂಸ್ ಮಾಡಿ. ಸೊ ಆದಷ್ಟು ನಿಮ್ಮ ಸ್ಕಿನ್ ನ ಒಂದು ಒಂದು ಆರೈಕೆ ಮಾಡುವುದು ಮಾಡುವುದು ಬಹಳ ಬಹಳ ಮುಖ್ಯ. ಯಾಕಂದ್ರೆ it's just it's just you are calming yourself and it also helps you to increase your confidence. ಇದು ನಿಮ್ ಕಾನ್ಫಿಡೆನ್ಸ್ಗೂ ರಿಲೇಟ್ ಆಗುತ್ತೆ. ಯಾಕಂದ್ರೆ ಇದು ಎಕ್ಸ್ಟರ್ನಲ್ ಆಗಿರುವಂತಹ ವಿಷಯ. ಎಕ್ಸ್ಟರ್ನಲ್ ಆಗಿರುವುದು ಒಂದ್ ಒಂದ್ ಲೆವೆಲ್ಗೆ ನಾವು ಇಂಪ್ರೆಸ್ ಮಾಡ್ತೀವಿ ಜನರನ್ನ, ಬೇರೆಯವ್ರನ್ನ ಇಂಪ್ರೆಸ್ ಮಾಡೋದು ಅಂತ ಅಲ್ಲ. It's just giving yourself that space ಮತ್ತು ರೆಗ್ಯುಲರ್ ಆಗಿ ಒಂದು ಒಂದು ನಿಮಗೆ ನೀವು ಟೈಮ್ ಕೊಡುವುದು. ಇದೆಲ್ಲ ಮಾಡೋದ್ರಿಂದ ನಿಮಗೆ ಒಂದು ಒಂದು ಫೀಲ್ ಬರುತ್ತೆ, yes, I am happy inside ಅಂತ. ಯಾವುದೇ ವಿಷಯ ಆಗಿರ್ಲಿ, ನಾನು ಹೇಳಿರೋ ವಿಷಯಗಳನ್ನೆಲ್ಲ do it for your sake. ನಿಮ್ಮ ನಿಮ್ಮ ಒಂದು ಖುಷಿಗೋಸ್ಕರ ಮಾಡ್ತಾ ಬನ್ನಿ. ಇದನ್ನ ನೀವು ಡೈಲಿ ಬೇಸಿಸ್ ರೆಗ್ಯುಲರ್ ಆಗಿ ಮಾಡ್ತಾ ಬಂದಾಗ you can see a lot of good changes in your life. ನಿಮ್ಗೆ ಈ video ಇಷ್ಟ ಆಗಿದ್ರೆ ಬೇರೆಯವ್ರ ಜೊತೆ ಶೇರ್ ಮಾಡಿ. ಹಾಗೂ ನಿಮ್ಗೆ ಇನ್ನೇನಾದ್ರ ಬಗ್ಗೆ ಮಾತಾಡೋಬೇಕಿದ್ರೆ ನಾನು you can you can tell about it. You can ನಿಮ್ ನನ್ಗೆ ರೆಫರ್ ಮಾಡಿ ಟಾಪಿಕ್ಸ್ ನ. ಹಾಗೂ ಮತ್ತೆ ಹೇಳ್ತಾ ಇದ್ದೀನಿ, ಈ ಚಾನೆಲ್ ನಿಮ್ಗೆ ಇಷ್ಟ ಆಗಿದೆ ಅಂದ್ರೆ ಬೇರೆಯವ್ರಿಗೂ ಸಜೆಸ್ಟ್ ಮಾಡಿ. ಬೇರೆಯವ್ರಿಗೆ ಇದನ್ನ ಹೇಳಿದಾಗ ಬೇರೆಯವರು ನೋಡ್ತಾ ಬರ್ತಾರೆ, it will help them. ಯಾಕಂದ್ರೆ ನಿಮ್ಗೆಲ್ಲ ಗೊತ್ತಿರ್ಬೋದು ನಾನು ಯಾವ ಯಾವ ವಿಷಯಗಳ ಬಗ್ಗೆ ಮಾತಾಡ್ತಾ ಬರ್ತೀನಿ. It's all about mental illness and taking care of yourself. Mental health ಬಗ್ಗೆ ನಾನು ಈ ವಿಡಿಯೋ ಎಲ್ಲಾ ವಿಡಿಯೋಸ್ ಅಲ್ಲೂ ಮಾತಾಡ್ತಾ ಬರ್ತೀನಿ. ನಿಮ್ಗೆ ಇನ್ನೇನಾದ್ರೂ ಡೌಟ್ಸ್ ಇದ್ರೆ, ಫೀಡ್ಬ್ಯಾಕ್ ಕೊಡ್ಬೇಕಿದ್ರು ನೀವು ಕಮೆಂಟ್ಸ್ ನಲ್ಲಿ ಹಾಕ್ಬೋದು.